ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ವಿಶೇಷವಾಗಿ ಶಿವರಾತ್ರಿ ಹಬ್ಬದ ದಿನ ಹಚ್ಚುವಂತಹ ತೆಂಗಿನಕಾಯಿ ದೀಪಾರಾಧನೆನ ಹೇಗೆ ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಈ ದೀಪಾರಾಧನೆ ಮಾಡೋದ್ರಿಂದ ಸಿಗುವಂತಹ ಫಲಗಳೇನು, ಹೇಗೆ ಇದನ್ನು ಯಾವ ಸಮಯದಲ್ಲಿ ಹಚ್ಚಬೇಕು ಅಂತ ಕಂಪ್ಲೀಟಾಗಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಮೊದಲಿಗೆ ನಾವು ದೀಪನ ಎಲ್ಲಿ ಹಚ್ಚಬೇಕಂತ ಅಂದ್ಕೊಳ್ತೀವಿ ಆ ಜಾಗನ ಶುಚಿ ಮಾಡಿಕೊಂಡು ಇಲ್ಲಿ ರಂಗೋಲಿನ ಬಿಡಬೇಕು. ಈ ದೀಪನ ಪೂರ್ವಾಭಿಮುಖವಾಗಿ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು. ಅಂದರೆ ಸೂರ್ಯ ಹುಟ್ಟೋ ಕಡೆ ಮುಖ ಮಾಡಿ ಈ ದೀಪನ ಹಚ್ಕೋಬೇಕು. ಇಲ್ಲಿ ನಾನು ಒಂದು ಟೇಬಲ್ ಮೇಲೆ ರಂಗೋಲಿನ ಬಿಟ್ಟು ಅದರ ಮೇಲ್ಗಡೆಗೆ ಊರುಳಿ ಬೌಲ್ ಬರುತ್ತಲ್ಲ ಅದನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ತುಂಬಿದ ಬಿಂದಿಗೆಯಿಂದ ತಂದಿರುವಂತಹ ನೀರನ್ನು ಇಟ್ಕೊಂಡು ಅದರ ಒಳಗಡೆ ಈ ರೀತಿಯಾಗಿ ಪಂಚಪತ್ರೆನ ಉಲ್ಟಾ ಮಾಡಿ ಇಟ್ಕೊತಿದ್ದೀನಿ. ಇದನ್ನು ಹೀಗೆ ಪೂಜೆ ಮಾಡಬೇಕಂತ ಇಲ್ಲ, ನಾನಿಲ್ಲಿ ಸ್ವಲ್ಪ ಬೇರೆ ರೀತಿಯಾಗಿ ಚೆನ್ನಾಗಿ ಕಾಣಿಸ್ಲಿ ಅಂತೇಳಿ ಈ ರೀತಿಯಾಗಿ ಶಿವಲಿಂಗನ ಇಟ್ಕೊಳ್ತಿದ್ದೀನಿ. ನೀವು ಬೇಕಿದ್ದರೆ ಕೆಳಗಡೆ ಒಂದು ತಟ್ಟೆ ಅಥವಾ ಬಾಳೆದೆಲೆನ ಇಟ್ಟು ಅದ್ರ ಮೇಲೆ ಅಕ್ಕಿನ ಹಾಕಿನೂ ಸಹ ನೀವು ಶಿವಲಿಂಗನ ಕೂರಿಸ್ಕೋಬೋದು. ಈಗ ಶಿವಲಿಂಗಕ್ಕೆ ನಾನಿಲ್ಲಿ ರುದ್ರಾಕ್ಷಿನ ಹಾಕ್ಕೊಂಡು, ನಮಗೆ ಮೇಯ್ನು ಶಿವಲಿಂಗ ಪೂಜೆ ಮಾಡಬೇಕಾದ್ರೆ ಅಥವಾ ಶಿವನ ಪೂಜೆ ಮಾಡಬೇಕಾದ್ರೆ ಈ ರೀತಿ ಬಿಲ್ಪತ್ರೆ ಬೇಕೇ ಬೇಕು. ನಾವು ಬಳಸುವಂತಹ ಬಿಲ್ಪತ್ರೆ ಒಂದು ಕಡ್ಡಿಲಿ ಮೂರು ರೀತಿಯಾಗಿ ಎಲೆ ಇರಬೇಕು. ಜೊತೆಗೆ ಎಲ್ಲೂ ಸಹ ಬಿಲ್ಪತ್ರೆ ಎಲೆಗಳು ಹಾಳಾಗಿರಬಾರ್ದು. ಆ ರೀತಿ ಕ್ಲೀನಾಗಿರುವಂತಹ ಬಿಲ್ಪತ್ರೆನ ಶಿವನ ತಲೆ ಮೇಲೆ ಇಟ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಏನಾದರೂ ವಿಗ್ರಹ ಇದ್ದರೆ ವಿಗ್ರಹಕ್ಕೂ ಪೂಜೆ ಮಾಡ್ಬೋದು, ಅಥವಾ ಶಿವಂದು ಫೋಟೋ ಇದ್ದರೆ ಅದರಲ್ಲೂ ಸಹ ಇಟ್ಟು ಪೂಜೆ ಮಾಡ್ಕೋಬೋದು. ಈಗ ಶಿವಲಿಂಗಕ್ಕೆ ನಾನಿಲ್ಲಿ ಶಂಕು ಪುಷ್ಪನ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಮೇಲ್ಗಡೆಗೆ ಅಭಿಷೇಕದೆಲ್ಲ ಸ್ಟ್ಯಾಂಡ್ ಬರುತ್ತಲ್ಲ ಅದನ್ನು ಇಟ್ಕೊಂಡು ತ್ರಿಶೂಲನ ಇಡ್ತಾ ಇದ್ದೀನಿ. ಈ ತೆಂಗಿನಕಾಯಿ ದೀಪಾರಾಧನೆನ ಯಾವಾಗ ಮಾಡಬೇಕಂತಂದರೆ ಬೆಳಿಗ್ಗೆ ಅಥವಾ ಸಂಜೆ ಸಮಯದಲ್ಲಿ ಮಾಡ್ಕೋಬೋದು. ಯಾವ ದಿನ ಮಾಡಬೇಕು ಅಂತ ಅನ್ನೋದಾದರೆ ಪ್ರತಿ ಸೋಮವಾರ ಮಾಡ್ಬೋದು, ಅಥವಾ ಶುಕ್ರವಾರ ಅಥವಾ ಶನಿವಾರ. ಅದ್ಯಾವುದೂ ಇಲ್ಲ ಅಂತ ಅಂದರೆ ಅಮಾವಾಸ್ಯೆ ಹುಣ್ಣಿಮೆಲೂ ಮಾಡ್ಕೋಬೋದು. ಈ ಎಲ್ಲ ದಿನಗಳಿಗಿಂತ ಶಿವರಾತ್ರಿ ಹಬ್ಬದ ದಿನ ತೆಂಗಿನಕಾಯಿ ದೀಪಾರಾಧನೆ ಮಾಡೋದ್ರಿಂದ ಮನೇಲಿ ದೈವ ಬಲ ಹೆಚ್ಚಾಗೋದಲ್ಲದೆ ಶನಿ, ಗುರು, ಬುಧ ಈ ಗ್ರಹಗಳದ್ದು ಅನುಗ್ರಹ ಇಡೀ ಮನೆಯವ್ರಿಗೆ ಪ್ರಾಪ್ತಿಯಾಗುತ್ತೆ ಅಂತ ಮನೇಲಿ ಈ ತೆಂಗಿನಕಾಯಿ ದೀಪಾರಾಧನೆನ ಮಾಡ್ತಾರೆ. ಜೊತೆಗೆ ಮನೇಲಿ ಏನಾದರೂ ಹಣಕಾಸಿನ ತೊಂದರೆಗಳಿದ್ರೆ, ಸಾಲ ಜಾಸ್ತಿ ಇದ್ದರೆ, ಮನೇಲಿ ಯಾವಾಗಲೂ ಜಗಳ ಆಡ್ತಾ ಇರೋದು ಅಥವಾ ಮನೇಲಿ ಅನಾರೋಗ್ಯ ಸಮಸ್ಯೆಗಳು ಜಾಸ್ತಿ ಇದ್ದರೆ ಈ ಶಿ ಶಿವರಾತ್ರಿ ಹಬ್ಬದ ದಿನ ಈ ತೆಂಗಿನಕಾಯಿ ದೀಪಾರಾಧನೆ ಮಾಡೋದ್ರಿಂದ ಶಿವ ಪ್ರಾಪ್ತಿಯಾಗಿ ನಮ್ಮ ಕಷ್ಟಗಳೆಲ್ಲ ಕಡಿಮೆ ಆಗುತ್ತೆ ಅನ್ನೋ ನಂಬಿಕೆ ಮೇಲೆ ಈ ದಿನ ದೀಪಾರಾಧನೆನ ಮಾಡ್ತಾರೆ. ಈ ದೀಪಾರಾಧನೆಗೆ ನಾನಿಲ್ಲಿ ಮೊದಲು ಹಣ್ಣನ್ನು ಇಟ್ಟಿದ್ದೀನಿ, ಯಾವ ಹಣ್ಣನ್ನಾದರೂ ಇಟ್ಕೊಳ್ಳಿ. ನಂತರ ವಿಭೂತಿ, ಸ್ವಲ್ಪ ರುದ್ರಾಕ್ಷಿ, ಇದ್ರ ಜೊತೆಗೆ ಮೇಯ್ನಾಗಿ ಶಿವಂಗೆ ಬಿಲ್ಪತ್ರೆ ಬೇಕು, ಅದಕ್ಕೋಸ್ಕರ ಸ್ವಲ್ಪ ಬಿಲ್ಪತ್ರೆಗಳನ್ನ ಇಟ್ಕೊಂಡಿದ್ದೀನಿ. ಮೊದಲು ಎರಡು ದೀಪಾನ ಹಚ್ಚಿ ನಂತರ ಒಂದು ತೆಂಗಿನಕಾಯಿಗೆ ಅರಿಶಿನ ಕುಂಕುಮನ ಇಟ್ಟು ನಿಮ್ಮ ಮನಸ್ಸಲ್ಲಿ ಏನು ಬೇಡಿಕೆಗಳಿರುತ್ತೆ ಅದನ್ನು ಸಂಕಲ್ಪ ಮಾಡಿಕೊಂಡು ಈ ತೆಂಗಿನಕಾಯಿನ ಈ ರೀತಿ ಸಮನಾಗಿ ಬರೋ ರೀತಿ ಒಡ್ಕೋಬೇಕು. ನಂತರ ಅದನ್ನು ಜುಟ್ಟೆಲ್ಲ ಇರುತ್ತಲ್ಲ, ನಾರೆಲ್ಲ ಏನಿರುತ್ತೆ ಅದನ್ನೆಲ್ಲ ತೆಗೆದು ಒಂದು ತಟ್ಟೆಗೆ ಇಟ್ಕೊಳ್ಳಿ, ತೆಂಗಿನಕಾಯಿನ ಕೆಳಗಿಡಬೇಡಿ. ಈಗ ಶಿವನ ಮುಂದ್ಗಡೆ ಒಂದು ಹಿತ್ತಾಳೆ ಅಥವಾ ತಾಮ್ರದ ತಟ್ಟೆನ ಇಟ್ಕೊಂಡು, ಅಥವಾ ಬೆಳ್ಳಿ ತಟ್ಟೆ ಇದ್ದರೆ ಅದನ್ನು ಇಡ್ಬೋದು. ಆದಷ್ಟು ಆದಷ್ಟು ಸ್ಟೀಲ್ ತಟ್ಟೆಗಳನ್ನ ಉಪಯೋಗಿಸ್ಬೇಡಿ. ಈಗ ಈ ತಟ್ಟೆ ಮೇಲೆ ನಾನಿಲ್ಲಿ ಒಂಬತ್ತು ಇಡಿ ಆಗೋಷ್ಟು ಅಕ್ಕಿನ ಹಾಕ್ಕೊಂಡು ಆ ಅಕ್ಕಿನ ಸಮ ಮಾಡಿ ಅದರ ಮೇಲ್ಗಡೆ ಓಂ ಅಂತ ಬರಿತಾ ಇದ್ದೀನಿ. ಆ ಓಮನ್ನು ಅಕ್ಷರದ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮನ ಇಟ್ಕೊಂಡು ಇಲ್ಲಿ ಬಿಲ್ಪತ್ರೆನ ನಾನು ಕ್ಲೀನಾಗಿ ತೊಳೆದುಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಇಟ್ಕೊಂಡಿದ್ದೆ, ಅದನ್ನು ಸಹ ಇಡ್ತಾ ಇದ್ದೀನಿ. ಇಲ್ಲಿ ಒಂಬತ್ತು ಇಡಿ ಬದಲಾಗಿ ನೀವು ಐದು ಇಡಿ ಅಥವಾ ಮೂರು ಇಡೀಸ್ನು ಅಕ್ಕಿನ ಹಾಕೋಬೋದು. ಈಗ ಒಡೆದಿಟ್ಟಿದಂತಹ ತೆಂಗಿನಕಾಯಿಗೆ ಸ್ವಲ್ಪ ಅರಿಶಿನ ಕುಂಕುಮ ವಿಭೂತಿನ ಇಟ್ಕೊಂಡು ನಾವೇನಿಲ್ಲಿ ಬಿಲ್ಪತ್ರೆ ಎಲ್ಲ ಇಟ್ಟಿದ್ವಲ್ಲ ಅದ್ರ ಮೇಲ್ಗಡೆಗೆ ಈ ತೆಂಗಿನಕಾಯಿನ ಇಟ್ಕೋಬೇಕು. ಅಕ್ಕಿ ಸ್ವಲ್ಪ ಜಾಸ್ತಿ ಆಗ್ತಷ್ಟು ತೆಂಗಿನಕಾಯಿ ಚೆನ್ನಾಗಿ ಕೂರುತ್ತೆ, ಆ ತೆಂಗಿನಕಾಯಿ ಅಲ್ಲಾಡೋದಿಲ್ಲ ಅಂತ ನಾನು ಒಂಬತ್ತು ಇಡಿನ ಹಾಕ್ಕೊಂಡಿದ್ದೀನಿ. ಈಗ ಈ ತೆಂಗಿನಕಾಯಿಗೆ ಸ್ವಲ್ಪ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿಕೊಂಡು ಇದಕ್ಕೆ ಇವಾಗ ಶುದ್ಧವಾಗಿರುವಂತಹ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ಬೇಕು. ನಾನು ಮನೇಲೇ ಕೊಬ್ಬರಿ ಎಣ್ಣೆ ಮಾಡಿಟ್ಕೊಂಡಿರ್ತೀನಿ, ಅದನ್ನೇ ಹಾಕ್ಕೊಂಡಿದ್ದೀನಿ. ಒಂದು ವೇಳೆ ಕೊಬ್ಬರಿ ಎಣ್ಣೆ ಇಲ್ಲ ಅಂತ ಅನ್ನೋರು ಎಳ್ಳೆಣ್ಣೆನ ಉಪಯೋಗಿಸ್ಕೋಬೇಕಾಗತ್ತೆ. ಈಗ ಅರಿಶಿನ ಕುಂಕುಮ ಹಚ್ಚಿಟ್ಟಿದಂತಹ ತೆಂಗಿನಕಾಯಿ ಹೋಳಿಗೆ ನಾನಿಲ್ಲಿ ಆ ಬತ್ತಿಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಹೋಳಲ್ಲಿ ಮೂರು ಬತ್ತಿಗಳನ್ನ ಹಾಕ್ಕೊಳ್ಬೇಕು. ಈ ರೀತಿ ಬತ್ತಿನೆಲ್ಲ ಹಾಕೊಂಡ್ಮೇಲೆ ಏಕಾರ್ತಿಯಿಂದಾನೇ ಈ ದೀಪನ ಬೆಳಗಿಸ್ಕೊಳ್ಳಿ, ತುಂಬಾ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಬೆಂಕಿ ಪಟ್ಟಣ ಎಲ್ಲ ಬಳಸ್ಕೊಂಡು ಈ ದೀಪನ ಬೆಳಗಿಸ್ಕೊಬಾರ್ದು. ಈ ದೀಪಾರಾಧನೆನ ಮೂರು ಸೋಮವಾರ ಅಥವಾ ಐದು ಸೋಮವಾರ ಅಥವಾ ಪ್ರತಿ ಸೋಮವಾರನೂ ಸಹ ಬೆಳಗಿಸ್ತಾರೆ. ಅದು ಎಲ್ಲದಕ್ಕಿಂತ ಶಿವರಾತ್ರಿ ಹಬ್ಬದ ದಿನ ಈ ದೀಪಾರಾಧನೆ ಮಾಡೋದ್ರಿಂದ ಅಷ್ಟು ದಿನ ಕಾದು ಮಾಡುವಂತಹ ಪ್ರತಿಫಲ ಅವತ್ತು ಒಂದು ದಿನದಲ್ಲೇ ಸಿಗುತ್ತೆ ಅನ್ನೋ ನಂಬಿಕೆಯಿಂದ ಶಿವರಾತ್ರಿ ಹಬ್ಬದ ದಿನ ಈ ತೆಂಗಿನಕಾಯಿ ದೀಪಾರಾಧನೆನ ಮಾಡ್ತಾರೆ. ಈ ಪೂಜೆನ ಮನೇಲಿ ಯಾರು ಬೇಕಿದ್ರೂ ಮಾಡ್ಬೋದು. ಅದರಲ್ಲೂ ಮನೆ ಯಜಮಾನ ಅಂದರೆ ಯಾರು ಮನೇಲಿ ದುಡಿತಾರೆ ಅವರು ಈ ಪೂಜೆನ ಮಾಡೋದ್ರಿಂದ ಅಖಂಡ ಯಶಸ್ಸು ಪ್ರಾಪ್ತಿಯಾಗೋದಲ್ಲದೆ ಅವ್ರ ಕೆಲಸದಲ್ಲಿ ಏನೇ ನಷ್ಟಗಳಿದ್ರೂ ಬೇಗ ಅಭಿವೃದ್ಧಿ ಆಗ್ತಾರೆ ಅನ್ನೋದಕ್ಕೋಸ್ಕರ ಮನೆ ಯಜಮಾನ ಮಾಡಿದ್ರೆ ಇನ್ನೂ ಒಳ್ಳೆಯದು. ಯಾರಾದರೂ ಸ್ವಂತ ಬಿಸ್ನೆಸ್ಗಳಿದ್ದರೆ ಅವರು ಇದನ್ನು ಅವರ ಅಂಗಡಿಗಳಲ್ಲಿ ಅಥವಾ ವ್ಯಾಪಾರ ಜಾಗಗಳಲ್ಲಿ ಈ ಪೂಜೆನ ಮಾಡ್ಕೋಬೋದು. ಈ ಪೂಜೆನ ನೀವು ಬೆಳಿಗ್ಗೆ ಅಥವಾ ಸಂಜೆ ಯಾವಾಗ ಬೇಕಿದ್ರೂ ಸಹ ಮಾಡ್ಬೋದು. ಈ ಪೂಜೆನ ಮಾಡಿದ ಮೇಲೆ ಯಾವುದೇ ಕಾರಣಕ್ಕೂ ಅವತ್ತು ನೀವು ನಾನ್ ವೆಜ್ ಅಂದರೆ ಮಾಂಸಾಹಾರನೆಲ್ಲ ಸೇವನೆ ಮಾಡೋದು ಮಾಡಬಾರ್ದು. ಇದಿಷ್ಟೇ ಅಲ್ಲದೆ ಈ ತೆಂಗಿನಕಾಯಿ ದೀಪಾರಾಧನೆ ಮಾಡೋದ್ರಿಂದ ಮನೇಲಿ ಇರುವಂತಹ ನೆಗೆಟಿವ್ ಎನರ್ಜಿ ಏನಿರುತ್ತೆ ಅದು ಸಹ ಕಡಿಮೆ ಆಗುತ್ತೆ. ಈ ರೀತಿಯಾಗಿ ಗಂಧದ ಕಡ್ಡಿ, ಧೂಪ ಹಾಗೆ ತುಪ್ಪದ ಬತ್ತಿಗಳಿಂದೆಲ್ಲ ಪೂಜೆ ಮಾಡಿಕೊಂಡು ನಿಮ್ಮ ಮನಸ್ಸಲ್ಲಿ ಏನು ಬೇಡಿಕೆಗಳಿರುತ್ತೆ ಅದನ್ನು ಬೇಡಿಕೊಂಡು ನೀವು ಬೇ ಪೂಜೆನ ಮಾಡ್ಕೊಬೇಕು. ಈ ರೀತಿ ಪೂಜೆನೆಲ್ಲ ಮಾಡಿದ್ಮೇಲೆ ಅವತ್ತಿನ ದಿನ ಇದನ್ನು ಹಾಗೆ ಬಿಟ್ಟು ಮಾರನೇ ದಿನ ಬೆಳಿಗ್ಗೆ ನೀವು ತೆಗಿಬೇಕಾಗತ್ತೆ. ಇದರಲ್ಲಿರುವಂತಹ ತೆಂಗಿನಕಾಯಿ ಹಾಗೆ ಅಕ್ಕಿನ ಏನು ಮಾಡಬೇಕಂದ್ರೆ ಇದೆರಡನ್ನೂ ಸಹ ಹಸುವಿಗೆ ದಾನವಾಗಿ ಕೊಡ್ಬೋದು ಅಥವಾ ದೇವಸ್ಥಾನಗಳಿಗೂ ಸಹ ಕೊಡ್ಬೋದು.
ಅದ್ರ ಬದಲಾಗಿ ಅದು ಯಾವುದೂ ವ್ಯವಸ್ಥೆ ಇಲ್ಲ ಅಂತ ಅಂದರೆ ಹರಿಯೋ ನೀರಿಗೂ ಸಹ ಬಿಡ್ಬೋದು, ಇಲ್ಲ ಅಂತ ಅಂದರೆ ಅರಳಿ ಮರದ ಕೆಳಗಡೆನೂ ಸಹ ಹಾಕ್ಬೋದು. ಆದರೆ ಮರದ ಕೆಳಗಡೆ ಹಾಕಿದ್ರೆ ಯಾರು ತುಂಡಾಡ್ತಾರೆ, ಹಾಗೆ ಅದು ವೇಸ್ಟ್ ಆಗುತ್ತೆ. ಅದ್ರ ಬದಲಾಗಿ ದೇವಸ್ಥಾನಗಳಿಗೆ ಕೊಟ್ಟರೆ ಅವರು ಪ್ರಸಾದಕ್ಕೆ ಉಪಯೋಗಿಸ್ಕೊಳ್ತಾರೆ, ಅಥವಾ ಹಸುವಿಗೆ ಕೊಟ್ಟರೆ ಹಸುವಿಗೆ ತಿನ್ನಿಸ್ಬೋದು. ಅದಕ್ಕೋಸ್ಕರ ನಿಮಗೆ ಯಾವ್ದು ಅನುಕೂಲ ಆಗುತ್ತೆ ಆ ರೀತಿಯಾಗಿ ನೀವು ಇದನ್ನು ವಿಸರ್ಜನೆ ಮಾಡ್ಕೋಬೋದು. ಆದರೆ ಯಾವುದೇ ಕಾರಣಕ್ಕೂ ಮನೇಲಿ ಯಾವ ಸದಸ್ಯರು ಸಹ ಇದನ್ನು ಅಡುಗೆ ಮಾಡಿಕೊಂಡು ಉಪಯೋಗಿಸೋದನ್ನೆಲ್ಲ ಮಾಡಬಾರ್ದು. ಸೊ ನೋಡಿದ್ರಿ ಅಲ್ವಾ ಹೇಗೆ ತೆಂಗಿನಕಾಯಿ ದೀಪಾರಾಧನೆ ಮಾಡೋದು ಅಂತ. ಇದರಲ್ಲಿ ಏನಾದರೂ ನಿಮಗೆ ಅನುಮಾನಗಳಿದ್ದರೆ ನನಗೆ ಕಮೆಂಟ್ ಮೂಲಕ ನೀವು ಕೇಳ್ಬೋದು. ಖಂಡಿತವಾಗ್ಲೂ ಎಲ್ಲ ಕಮೆಂಟ್ಗೂ ನಾನು ಉತ್ತರ ಕೊಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಆಯಿತು ಅಂತ ಅನಿಸಿದ್ರೆ ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ನಾಳೆ ನಾನು ಮತ್ತೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. Thank you.